ಹಾಯ್ ಎಲ್ರಿಗೂ, ನಾನು ನಿಮ್ಮ ಟೆಕ್ಕಿ ಕನ್ನಡತಿ ರಮ್ಯಾ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಈ ಪುಟ್ಟ ಪ್ರಪಂಚಕ್ಕೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ನಾನು ಯಾವ ಯಾವ ಪ್ಲೇಸ್ ಕವರ್ ಮಾಡಿದ್ದೀನಿ ಅಂತ ಹೇಳ್ತೀನಿ. ಅಪ್ರಮೇಯ ಸ್ವಾಮಿ ದೇವಸ್ಥಾನ ರಾಮನಗರ ಜಿಲ್ಲೆಯಲ್ಲಿದೆ. ಅಲ್ಲಿ ಬಿಸಿಬೇಳೆಬಾತು ಮತ್ತು ಮೊಸರನ್ನ ಎಲ್ಲ ತಿಂದ್ಕೊಂಡಿದ್ವಿ. ಇದೊಂದು 2-3 ವೀಕ್ಸ್ ಬ್ಯಾಕಿನ ವೀಡಿಯೋ. ಸೊ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ತುಂಬಾ ತಂಪು ತಂಪಾಗಿದೆ. ನಾವು ಹೋಗಬೇಕಾದ್ರೆ ಸ್ವಲ್ಪ ಲೇಟಾಗಿತ್ತು. ಸೊ ಮಧ್ಯಾಹ್ನದ ಸಮಯ, ಭೋಜನ, ಪ್ರಸಾದ ಭೋಜನದ ಸಮಯ ಆಗಿದ್ದರಿಂದ ದೇವಸ್ಥಾನ ಕ್ಲೋಸ್ ಮಾಡಿದರು. ಹಾಗೆ ಊಟ ಆದಮೇಲೆ ಮತ್ತೆ ದೇವಸ್ಥಾನ ಓಪನ್ ಮಾಡ್ತಾರೆ ಇಲ್ಲಿ. ನೋಡಿ, ಇಲ್ಲೆಲ್ಲೇ ಕೂತ್ಕೊಂಡು ಊಟ ಮಾಡ್ಕೊಳ್ಳೋದಕ್ಕೆ ಪ್ರಸಾದ ಅಂತ ಹೇಳಿ ಬಿಸಿಬೇಳೆಬಾತ್ ಮತ್ತು ಮೊಸರನ್ನ ಕೊಟ್ಟಿದ್ದರು. ಬೇಕಾದಷ್ಟು ಕೊಡ್ತಾರೆ. ನಮಗೆ ಊಟ ಬೇಕು ಅಂದರೆ ಮತ್ತೆ ಹಾಕಿಸ್ಕೊಂಡು ಊಟ ಮಾಡ್ಬೋದು ಪ್ರಸಾದನ. ಸೊ ಅದಾದಮೇಲೆ ಅಲ್ಲಿ ಸ್ಪೆಷಾಲಿಟಿ ಏನು ಅಂದರೆ ಅಂಬೆಗಾಲು ಕೃಷ್ಣನ ಒಂದು ವಿಗ್ರಹ ಇದೆ. ಹಾಗೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ರಾಮನಗರ ಜಿಲ್ಲೆಯಲ್ಲಿ ನೋಡಿ ಅಪ್ರಮೇಯ ಸ್ವಾಮಿ ದೇವಸ್ಥಾನ ಅಂತ ಇದೆ. ಅದಾದಮೇಲೆ ನಾವು ಅಲ್ಲಿ ಫಸ್ಟ್ ದೇವಸ್ಥಾನಕ್ಕೆ ಹೋಗಿ, ನಾವು ಹೋಗಿದ್ದು ಜಾನಪದ ಲೋಕಕ್ಕೆ. ಸೊ ಇಲ್ಲಿ ತುಂಬ ಟ್ರೈಬಲ್ ವಿಲೇಜ್ ಇದೆ. ಹಾಗೆ ತುಂಬ ಹಳೆ ಹಳೆ ಅಂದರೆ ಬೀಸು ಕಂಸಾಳೆ, ಹಳೆ ಹಳೆ ಕಾಲದ ಕೆಲವೊಂದು ಜಾನಪದ ಕಲೆಗಳ ಮೂರ್ತಿಗಳು, ವಿಗ್ರಹಗಳು, ಸ್ಟ್ಯಾಚ್ಯೂ ಅಂತ ಏನು ಕರಿತೀವಿ ಅದೆಲ್ಲ ಇದೆ. ಮತ್ತು ಕೆಲವೊಂದು ಕೋಟ್ಸ್ ಅಂದರೆ ಬರಹಗಳು ಎಲ್ಲ ಅಲ್ಲಿ ಇದು ಮಾಡಿದ್ದಾರೆ. ಹಾಗೆ ನಾನು ಕೆಲವೊಂದನ್ನು ಶೂಟ್ ಮಾಡಿಕೊಂಡೆ. ಕೆಲವೊಂದು ಒಗಟುಗಳನ್ನು ಹಾಕಿದ್ದಾರೆ. ಜಾನಪದ ಲೋಕದಲ್ಲಿ ನೋಡುವಂಥದ್ದು, ಈಗ ಸ್ಕೂಲ್ಗೆ ಹೋಗುವ ಮಕ್ಕಳಿಗೆಲ್ಲ ತೋರಿಸುವಂಥದ್ದು ತುಂಬಾ ಇದೆ. ಹಳೆ ಕಾಲದ ಕೆಲವು ಮನೆಗಳು, ಟ್ರೈಬಲ್ ವಿಲೇಜ್ ಅಂದರೆ ಅದುವೇ ಅಲ್ವಾ, ಹಳೆ ಕಾಲದ ಕತ್ತಿ, ಹಳೆ ಕಾಲದ ಮೊಸರು ಕಡಿಯುವಂತಹ ಇದು. ಹಾಗೆ ಇಲ್ಲೊಂದು ಜಾನಪದ I love janapadaloka ಅಂತ ಒಂದು ಸ್ಟೇಜ್ ಇದೆ. ಸೊ ಇಲ್ಲಿ ಮಕ್ಕಳಿಗೆ ಹಳೆ ಕಾಲದ ವಸ್ತುಗಳು ತೋರಿಸುವಂಥದ್ದು ಯಾವುದೂ ಇವಾಗ ಇಲ್ಲ. ಹಾಗಾಗಿ ಇದನ್ನು ತೋರ್ಸೋಕ್ಕೆ ಅಂತ ಹೇಳಿಬಿಟ್ಟು ತುಂಬಾ ಇದೆ, ತುಂಬಾ ಟ್ರೈಬಲ್ ವಿಲೇಜ್ ಇದೆ, ತುಂಬಾ ಏನಂತಾರೆ, ತುಂಬಾ ವೆರೈಟೀಸ್ ಇದೆ. ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ, ನಿಮಗೆ ಎಲ್ಲ ವೀಡಿಯೋದಲ್ಲೂ ನಾನು ತೋರಿಸೋದ್ರಲ್ಲಿ ಏನು ಬೋರ್ಡ್ಸ್ ಇದೆ. ಹಾಗೆ ಮ್ಯೂಸಿಯಂಗಳಿದೆ. ಮ್ಯೂಸಿಯಂಗಳಲ್ಲಿ ಯಕ್ಷಗಾನದ ಡ್ರೆಸ್ಸು, ಬಡಗುತಿಟ್ಟು, ತೆಂಕುತಿಟ್ಟು ಅಂದರೆ ಉತ್ತರದ್ದು ದಕ್ಷಿಣದ್ದು, ಹಾಗೆ ಹಳೆ ಕಾಲದ ಅಕ್ಕಿ ಮುಡಿಗಳು ಮತ್ತು ಹಳೆ ಕಾಲದ ಮಹಾಭಾರತ ರಾಮಾಯಣ ಗ್ರಂಥಗಳು ನೋಡಿ, ತಾಳೆಗರಿಯಲ್ಲಿ ಬರೆದಿರುವಂಥದ್ದು. ಇದು ಸಿಗಲ್ಲ. ಕೆಲವೊಂದು ಕಡೆ ವಿಡಿಯೋಗೆ ಅವಕಾಶ ಇರಲಿಲ್ಲ, ಹಾಗಾಗಿ ಮಾಡಲಿಲ್ಲ, ಹೊರಗಡೆ ಮಾಡ್ಬೋದಿತ್ತು. ಸೊ ಹಾಗಾಗಿ ಕೆಲವೊಂದು ಕಡೆ ಪರ್ಮಿಷನ್ ಕೇಳಿಕೊಂಡು ವಿಡಿಯೋ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ನಾನು ಕೆಲವೊಂದು ಕಡೆ ಮಾಡುವಲ್ಲಿ ಮಾಡಿದ್ದೀನಿ. ನೋಡಿ, ಹಳೆ ಕಾಲದ ನಾಣ್ಯಗಳಾಗಿರ್ಬೋದು, ಹಳೆ ಕಾಲದ ಕೆಲವೊಂದು ಅಡಿಕೆ ತೋಟಗಳಿಗೆ ಉಪಯೋಗಿಸುವಂತಹ ಸಾಧನಗಳಾಗಿರ್ಬೋದು, ಕೆಲವು ಸುಮಾರು ಸುಮಾರು ವಿಷಯಗಳನ್ನು ನಾವು ಅಲ್ಲಿ ನೋಡ್ಬೋದು. ಮತ್ತು ಕೆಲವೊಂದು ಪ್ರಸಿದ್ಧ ಪದ್ಧತಿಗಳಿರ್ತದೆ, ಜಾನಪದ ಪದ್ಧತಿಗಳು. ನನಗೆ ಗೊತ್ತಿದ್ದಾಗೆ ದಕ್ಷಿಣ ಕನ್ನಡದ ಕಡೆ ಕೆಲವೊಂದು ಜಾನಪದ ಪದ್ಧತಿಗಳು, ಉತ್ತರ ಕನ್ನಡದ ಕಡೆ ಕೆಲವೊಂದು ಪದ್ಧತಿಗಳು, ಹೀಗೆ ಸುಮಾರು ಬೇರೆ ಬೇರೆ ಭಾಗದ ಪದ್ಧತಿಗಳನ್ನು ಅಲ್ಲಿ ಕೆಲವೊಂದು ಮ್ಯೂಸಿಯಂ, 2-3 ಮ್ಯೂಸಿಯಂಗಳಿದೆ. ಎಲ್ಲ ಮ್ಯೂಸಿಯಂಗಳಲ್ಲೂ ಆಯಾಯ ಪದ್ಧತಿಗಳನ್ನು ಅಲ್ಲಿ ಹಾಕಿದ್ದಾರೆ ನೋಡಿ. ಹಳೆಯ ಕಾಲದ ಕೆಲವೊಂದು ನೋಡಿ ಗಿಟಾರ್ಗಳು, ಕೆಲವೊಂದು ಏನು ಈ ಥರ ಬೋರ್ಡ್ಗಳಿದೆ ಅಲ್ಲಿ. ನಿಮ್ಗೆ ನಿಜವಾಗ್ಲೂ ಇದನ್ನು ನೋಡಬೇಕು ಅಂತ ಹೇಳಿದರೆ ನಮಗೆ ಪೂರ್ತಿಯಾಗಿ ಒಂದು ದಿನ ಬೇಕಾಗ್ತದೆ. ನಾವೇನು ಅಂತ ಹೇಳಿದರೆ ಮಗ ಸಣ್ಣ ಇರೋದ್ರಿಂದ ಹೊರಡೋದೇ ಸ್ವಲ್ಪ ಲೇಟ್ ಆಯಿತು. ಹಾಗೆ ನಮಗೆ ಅಪ್ರಮೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇತ್ತು. ನೋಡಿ, ಇದು ಕೀಚಕನ ಗೂಡು, ಜೇನುಗೂಡು ಎಲ್ಲ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಸೊ ನಮಗೆ ಹೊರಡೋದು ಸ್ವಲ್ಪ ಲೇಟ್ ಆಯಿತು. ನಾವು ದೇವಸ್ಥಾನ 1 ಗಂಟೆಗೆ ಕ್ಲೋಸ್ ಆಗುತ್ತೆ ಅಂತ ಗೂಗಲಲ್ಲಿರೋ ಪ್ರಕಾರ ನಾವು ಅಲ್ಲಿಗೆ ಮೊದಲೇ ರೀಚ್ ಆದ್ವಿ, ಒಂದು 12:30 ಹಾಗೆ. ದೇವಸ್ಥಾನ ನೋಡಿದ್ರೆ ಅಲ್ಲಿ ಇನ್ನೂ ಭೋಜನ ಆಗ್ತಾಯಿತ್ತು. ಅದೆಲ್ಲ ಮುಗಿಸಿ, ಭೋಜನ, ದೇವರ ದರ್ಶನ ಎಲ್ಲ ಮುಗಿಸಿ ನಾವು ಇಲ್ಲಿಗೆ ಬಂದಿದ್ದು. ಇಲ್ಲಿ ನಿಜವಾಗ್ಲೂ janapadaloka ಅಂದರೆ ಇಡೀ ದಿನನೇ ಇದೆ ನೋಡೋದಕ್ಕೆ, ಸ್ವಲ್ಪ ಸ್ವಲ್ಪ ಅಲ್ಲ, ಇಡೀ ದಿನನೇ ಇದೆ ನೋಡೋದಕ್ಕೆ. ನಾವು ಹೋಗಬೇಕಾದ್ರೆ ಅಲ್ಲಿ ಒಂದು ಸರ್ಪ್ರೈಸ್ ಇದೆ ನಿಮಗೆ. karnaserial ಶೂಟಿಂಗ್ ಆಗ್ತಾಯಿತ್ತು, Zee Kannadaದ್ದು karnaserial. So ನಮಗಲ್ಲಿ ಎಲ್ಲರೂ ಸಿಕ್ಕಿದ್ರು. ಬಟ್ ಕೆಲವರು ಮೇಕಪ್ಪಲ್ಲಿ, ಕೆಲವರು ಡೈಲಾಗ್ ಅವ್ರದ್ದು ಶೂಟಿಂಗ್ ಆಗ್ತಾಯಿತ್ತು, ಹಾಗೆ ಇದ್ದರು. ಹಾಗಾಗಿ ಎಲ್ಲರ ಜೊತೆ ತೆಗೆಸ್ಕೊಳ್ಳೋಕ್ಕಾಗಲಿಲ್ಲ. ಸೊ ನಮಗೆ ಕರ್ಣ ಸೀರಿಯಲ್ನ ಹೀರೋ ಕಿರಣ್ ರಾಜ್ ಅಂತ ಅವರ ರಿಯಲ್ ನೇಮ್. ಅಲ್ಲಿ ಕರ್ಣ ಪಾತ್ರ ಯಾರು ಮಾಡ್ತಾ ಇದ್ದಾರೆ ಅವರು ಸಿಕ್ಕಿದ್ರು. ಅವ್ರನ್ನ ಮಾತಾಡಿಸಿ ಒಂದು ಫೋಟೋನ ತೆಗೆಸ್ಕೊಂಡ್ವಿ, ಒಂದು ಮೆಮೊರಿ ಅಂತ ಇರುತ್ತೆ ಅಂತ. ಸೊ ಹಾಗಾಗಿ ಇಡೀ ದಿನ ಇದು ಬೇಕಾ, ಯಾಕಂದರೆ ನಾವು ಹೋಗಬೇಕಾದ್ರೇ ಶೂಟಿಂಗ್ ಆಗ್ತಾಯಿತ್ತು. ಅಲ್ಲಿ ತುಂಬ ಟ್ರೈಬಲ್ ವಿಲೇಜ್ ಮನೆಗಳಿದೆ ಆಯಿತಾ. ಅದರಲ್ಲಿ ಪ್ರತಿ ಮನೆಗಳಲ್ಲೂ ಸುಮಾರಿದೆ, ಟ್ರೈಬಲ್ ವಿಲೇಜ್ ಅಂತ ಒಂದು ಸೆಕ್ಷನ್ನೇ ಇದೆ, ಸುಮಾರಿದೆ. ಅಲ್ಲಿ ಶೂಟಿಂಗ್ ಮಾಡ್ತಾ ಇದ್ದರು. ನಾವು ಯಾವುದೋ ಮೂವಿ ಇರಬೇಕು ಅಂತ ಮತ್ತೆ ಬರಬೇಕಾದ್ರೆ ಅಲ್ಲಿ ಒಬ್ಬರು ಕ್ಯಾಮ್ರಾಮ್ಯಾನ್ ಇದ್ದರು. ಅವರು karnaserial ಶೂಟಿಂಗ್ ಅಂತ ನಾವು ಕೇಳಿದಾಗ ಹೇಳಿದರು. ಹಾಗಾಗಿ ನಾವು ಅದು ಮಾತಾಡಿಸ್ಕೊಂಡ್ವಿ. ನಾವು ಸರಿ ಎಲ್ಲ ಮೇಕಪ್ ಮಾಡ್ತಾ ಇದ್ದಾರೆ, ಕೆಲವ್ರದ್ದು ಡೈಲಾಗ್ ಪ್ರಾಕ್ಟೀಸು, ಶೂಟಿಂಗೇ ಆಗ್ತಾಯಿತ್ತಲ್ಲ, ಸರಿ ಬೇಡ ಅಂತ ಹೇಳಿ ಸುಮ್ಮನೆ ಬರ್ತಾ ಇದ್ವಿ. ಆವಾಗ ಕಿರಣ್ ರಾಜ್ ಅವರು, ಅಂದರೆ ಕರ್ಣ ಪಾತ್ರ ಯಾರು ಮಾಡ್ತಾರೆ ಅವರು ಅಲ್ಲಿ ಕುತ್ಕೊಂಡಿದ್ರು ಫ್ರೀಯಾಗಿ. ಸೊ ಆಗ ಅವ್ರನ್ನ ಮಾತಾಡಿಸಿ ಅವರಿಗೆ ವಿಶಸ್ ತಿಳಿಸಿ ಅವ್ರ ಹತ್ರ ಒಂದು ಫೋಟೋ ತೆಗೆಸ್ಕೊಂಡು ಬಂದ್ವಿ. ಸೊ ಚೆನ್ನಾಗಿ ಮಾತಾಡಿದರು. ನೋಡಿ, ಇದೆಲ್ಲ ಅಲ್ಲಿ ಬಿದಿರಿನ ಕಾಡು ಮತ್ತು ಸುಮಾರುಗಳು ಇದಿದೆ. ಇಲ್ಲೆಲ್ಲ ಶೂಟಿಂಗ್ ಮಾಡ್ತಾಯಿದ್ರು. ಕೆಲವು ಕಾಡುಗಳಲ್ಲಿ ಮಾಡೋ ಕೆಲವು ಸೀನ್ಸ್ ನೀವು ನೋಡಿರ್ಬೋದು.
ಸೊ ನಾವಿವಾಗ ಬಂದಿರೋದು ರಾಮನಗರ ಜಿಲ್ಲೆಯಲ್ಲಿರುವಂತಹ ಜಾನಪದ ಲೋಕಕ್ಕೆ.
ಒಂದು ಸ್ವಲ್ಪ ದಿನ ಹಿಂದೆಯೇ ಅದು ಇದಾಗಿದೆ, ಟೆಲಿಕಾಸ್ಟ್ ಆಗಿದೆ. ನಾನು
ಚೆನ್ನಾಗಿದೆ, ಬಟ್ ಬೇಗ ಬಂದರೆ ಒಂದು ಸ್ವಲ್ಪ ನಾವು ಬರೋದು ಸ್ವಲ್ಪ ಮಗನನ್ನೆಲ್ಲ ರೆಡಿ ಮಾಡ್ಕೊಂಡು ಬರೋದು ಲೇಟ್ ಆಯ್ತಲ್ವಾ. ಸೊ ಹಾಗಾಗಿ ಸ್ವಲ್ಪ ಬೇಗ ಬಂದರೆ ಚೆನ್ನಾಗಿ ನೋಡ್ಕೊಳ್ಬೋದು. ಹಾಗಾಗಿ ಸೊ
ಹಳೆ ಕಾಲದ ಕಡಿಯುವ ಕಲ್ಲು, ಹಳೆ ಕಾಲದಲ್ಲಿ ಊಟ ಮಾಡುವಂಥದ್ದು ನೋಡಿ. ಇಲ್ಲಿ ನೋಡಿದರೆ ಇಲ್ಲಿ ಒಂದು ಕಡೆ ಅಡುಗೆ ಮಾಡುವಂತಹ ಒಲೆ, ಇಲ್ಲೊಂದು ಕಡೆ ಸ್ನಾನ ಮಾಡುವಂಥದ್ದು, ಇಲ್ಲಿ ಒಂದು ಕುಟ್ಟೋ ಕಲ್ಲು, ಇನ್ನೊಂದು ಕಡೆ ಶೌಚಾಲಯದ ಟೈಪ್ ಆ ಥರದ್ದು. ಇಲ್ಲಿ ನೋಡಿ ಕಲ್ಲಿನಲ್ಲಿ ಮೊದಲಿಗೆ ಹೇಗೆ ಮಾಡ್ತಿದ್ರು ಹಾಗೆ ಈ ಥರದ್ದು. ಇಲ್ಲಿ ತುಂಬಾ ಇದೆ, ನಾವು ಕಲ್ತ್ಕೊಳ್ಳುವಂಥದ್ದು, ನಾವು ತಿಳಿದುಕೊಳ್ಳುವಂಥದ್ದು ತುಂಬಾ ಇದೆ. ಸೊ ಹಾಗಾಗಿ ಆಯಿತಾ, ಇದಕ್ಕೆ 100 ರೂಪಾಯಿ ಟಿಕೆಟ್ಸ್ ಇರುತ್ತೆ ಒಳಗಡೆ ನೋಡೋದಕ್ಕೆ. 100 ರೂಪಾಯಿ ಟಿಕೆಟ್ ಪರ್ ಹೆಡ್. ಸೊ ಮಕ್ಕಳು ಸಣ್ಣರಿರೋದ್ರಿಂದ ಅವ್ರಿಗಿರೋದಿಲ್ಲ, ದೊಡ್ಡವ್ರಿಗಿರತ್ತೆ. ಸೊ ಹೀಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿದರೆ ನೀವು ಅಷ್ಟು ಇದೆ. ಅಲ್ಲಿ ಮಾತ್ರ ಇಡೀ ದಿನ ನಾವು ನಮ್ಮ ಪೂರ್ತಿ ದಿನವನ್ನು ಅಲ್ಲಿ ಸ್ಪೆಂಡ್ ಮಾಡೋಷ್ಟು ಟೈಮ್ ಇದೆ. ನಮಗೊಂದು 4 ಗಂಟೆ ಸಮಯ ಸ್ಪೆಂಡ್ ಮಾಡೋದಕ್ಕೆ ಆಯಿತು. ನಾವು ಮತ್ತೆ ಸಂಜೆ ಹೊರಡಬೇಕಾಯಿತು. ಮಳೆ ಸಮಯ ಕೂಡ ಇತ್ತು. ಇದೊಂದು 2-3 ವಾರ ಆಯಿತು ನನಗೆ ಊರಿಗೆ ಹೋಗೋದು, ನಮ್ಮ ಮನೆಗೆ ಊರಿಂದ ಎಲ್ಲ ಬರೋದು. ಹಾಗಾಗಿ ಕೆಲವೊಂದನ್ನೆಲ್ಲ ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ. ನೋಡಿ ಇಲ್ಲಿ ಈ ಕೊಳದಲ್ಲಿ ಕೂಡ ಶೂಟಿಂಗ್ ಮಾಡಿದರು ನೋಡಿ, ಬೀಸು ಕಂಸಾಳೆ ಅಂತ ಹೇಳಿದೆ ನಾನು. ನೋಡಿ ಇದೆಲ್ಲ ಅಲ್ಲಿ ಮಂಗಗಳು ತುಂಬ ಇದೆ ಒಂದು ಕಡೆ. ಆ ಕೊಳದ ಅಕ್ಕಪಕ್ಕದಲ್ಲಿ ಮೇಲ್ಗಡೆ ಹಾರತ್ತೆ, ನಮ್ಮ ಕೈಯಲ್ಲಿ ಏನಾದರೂ ಇದ್ದರೆ ಅದನ್ನು ಎಳ್ಕೊಂಡು ಹೋಗುತ್ತೆ, ಹೀಗೆಲ್ಲ ಮಾಡತ್ತೆ. ಸೊ ಇದು ನಾವು ನೋಡಿ ಇಲ್ಲಿ ಕ್ಯಾರವಾನ್ ಇದೆ ನೋಡಿ, ಕ್ಯಾರವಾನ್ ಇತ್ತು ನೋಡಿ ಇಲ್ಲಿ, ಕ್ಯಾರವಾನ್ ಶೂಟಿಂಗ್ ಇದ್ದು ಕ್ಯಾರವಾನ್ ಇತ್ತು. ಸೊ ನಾವಿಲ್ಲಿ ನೋಡಬೇಕಾದ್ರೆ ಇಲ್ಲಿ ಇದು ನೋಡಿ, ಇದು ಟ್ರೈಬಲ್ ವಿಲೇಜಿನ ಕೆಲವೊಂದು ಮನೆಗಳು. ಸೊ ಹೀಗೆ ತುಂಬಾ ಚೆನ್ನಾಗಿತ್ತು. ಇದನ್ನು ನಿಜವಾಗ್ಲೂ ನೋಡಬೇಕು. ಪ್ರತಿ ಮನೆಯೊಳಗೂ ನೋಡಿ ಜನಗಳಿದ್ದಾಗೆ ಅನಿಸುತ್ತೆ, ಬಟ್ ಅದು ಎಲ್ಲ ಸ್ಟ್ಯಾಚ್ಯೂಗಳು. ಪ್ರತಿ ಒಂದೊಂದು ಚಿತ್ರ ಕೂಡ ಒಂದೊಂದು ಕಥೆನ ಹೇಳುತ್ತೆ ನಮಗೆ. ಹಳ್ಳಿಗಳಲ್ಲಿ ಮಧ್ಯಾಹ್ನ ಹೊತ್ತಿಗೆ ಊಟ ಮುಗಿಸಿ ಎಲ್ಲ ಮಲಗೋದು.
ಇದು ಜನಪದ ಲೋಕದಲ್ಲಿ ಟ್ರೈಬಲ್ ವಿಲೇಜ್. ಇದ್ರೊಳಗಡೆ ನೋಡಿ ಎಷ್ಟು ತಂಪಿದೆ ಅಂತ. ಕೆಲವೊಂದರೊಳಗಡೆ ಹೋದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ತುಂಬ ಮ್ಯೂಸಿಯಂಗಳಿದೆ. ನಮಗೆ ಮ್ಯೂಸಿಯಂಗಳೊಳಗೆ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ, ಹೊರಗಡೆ ಇದು ಮಾತ್ರ. ಚಿತ್ರಮಂದಿರದಲ್ಲೂ ಅಷ್ಟೇ ವಿಡಿಯೋ ಮಾಡ್ಕೊಳ್ಳೋ ಹಾಗಿಲ್ಲ. ಸೊ ಹಾಗಾಗಿ ಹಳೆ ಕಾಲದ ತುಂಬ ಈ ಥರ ಯಾವ ಥರ ಇತ್ತು ಮನೆಗಳು, ಪಾರ್ಟಿಷನ್ಸ್ ಎಲ್ಲ ನೋಡಿ ಯಾವ ಥರ ಇತ್ತು ಅಂತ. ಹಾಗೆ ತುಂಬ ಟ್ರೈಬಲ್ ವಿಲೇಜ್ ಅಂತ ಹೇಳಿದರೆ ಗೊತ್ತಾಯ್ತಲ್ಲ. ಸೊ ಹಾಗಾಗಿ ಇಲ್ಲಿ ರಾಮನಗರ ಜಿಲ್ಲೆಗೆ ಬಂದರೆ ಅಪ್ರಮೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಅದು ನೋಡ್ಕೊಂಡು janapadaloka ನೋಡಲಿಕ್ಕೆ ಆ್ಯಕ್ಚುಲಿ ತುಂಬ ಹೊತ್ತು ಬೇಕು, ತುಂಬ ಟೈಮ್ ತಗೊಳುತ್ತೆ. ನಾವು ಓಡಿಸ್ಕೊಂಡು ನೋಡ್ತಾ ಇದ್ದೀವಿ ಇವಾಗ, ಯಾಕಂತ ಹೇಳಿದರೆ ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು.
ಎಲ್ಲ ಕಡೆ ನಾನು ಲೈವ್ ವಾಯ್ಸ್ ಕೊಡೋದಕ್ಕೆ ಹೋಗಿಲ್ಲ, ಯಾಕಂತ ಹೇಳಿದರೆ ಅದನ್ನು ಕಣ್ಣಲ್ಲಿ ನೋಡಿ ಕಣ್ಣು ತುಂಬಿಕೊಳ್ಬೇಕು ಅಂತ ಹೇಳ್ತಾರೆ. ಕೆಲವೊಂದನ್ನು ನಾವು ವೀಡಿಯೋ ಮಾಡೋದ್ರಲ್ಲಿ ತುಂಬ ಮಗ್ನ ಆಗಿರ್ತೀವಿ, ವೀಡಿಯೋದ ಕಡೆ ಗಮನ ಕೊಡ್ತಾ. ಸೊ ನೋಡಿ ಇಲ್ಲಿ ಮೊಸರು ಕಡಿಯುವಂಥದ್ದು ಹಳೆ ಕಾಲದ್ದು ಕೆಲವೊಂದು ಚಿತ್ರಣಗಳು, ಇದನ್ನು ನೋಡಿನೇ ನಾವು ಇದು ಮಾಡಿದ್ದು. ಮೊಸರು ಕಡಿಯುವಂಥದ್ದು ನೋಡಿ ಹಳೆ ಕಾಲದ್ದು. ಸೊ ಇದನ್ನೆಲ್ಲ ನೋಡಿನೇ ನಾವು ಕಣ್ಣಲ್ಲಿ ನೋಡಿನೇ ನಾವು ಅದನ್ನು ಅನುಭವಿಸ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೆಲವೊಂದನ್ನು ಅಲ್ಲಲ್ಲೇ ಲೈವ್ ವಾಯ್ಸ್ ಕೊಟ್ಟೆ, ಒಂದು 2 ಅಥವಾ 3. ನೋಡಿ ಹಳೆ ಕಾಲದಲ್ಲಿ ಉಪ್ಪು ಗೋಣಿ ಮಾಡೋದು ಅಂತ ಹೇಳ್ತಾ ಇದ್ರು ನೋಡಿ ಈ ಥರ. ಓಕೆ, ಸೊ ನೋಡಿ ಹೀಗೆಲ್ಲ ಇದೆ.
ಈ ಥರ ಇದೆ ಹಳೆ ಕಾಲದ ಬಿದಿರಿನ ಮಂಚಗಳು ಈ ಥರ ಎಲ್ಲ. ಸೊ ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡಿರ್ಬೋದು, ಯಾಕಂದರೆ ಪ್ರವಾಸಿ ತಾಣದ ಥರ ಇರೋದ್ರಿಂದ ಅದನ್ನು ನೋಡೋದಕ್ಕೆ ಅಂತೇಳಿ ಜನ ಬರೋದ್ರಿಂದ ಮಾಡಿರ್ಬೋದು. ಇಲ್ಲಿ ಒಂದಷ್ಟು ಜನಗಳು ಉಳ್ಕೊಳ್ತಾರೆ ಅನಿಸುತ್ತೆ. ನೋಡಿ, ಇದು ರಿಯಲ್ ಆಗಿ ಪಾತ್ರೆ ತೊಳೆಯೋ ಥರ ಅನಿಸುತ್ತೆ, ಬಟ್ ಇದೊಂದು ಸ್ಟ್ಯಾಚ್ಯೂ. ಹಳೆ ಕಾಲದಲ್ಲಿ ಯಾವ ಥರ ಇತ್ತು, ನಾವೀಗ ಒಂದು ಸಿಂಕ್ ಪೈಪ್ನಲ್ಲಿ ಅಲ್ಲಿ ಪಾತ್ರೆ ತೊಳಿತೀವಿ, ಹಳೆ ಕಾಲದಲ್ಲಿ ಒಂದು ಹೊರಗಡೆ ಈ ಥರ. ಇದು ನಾಯಿ ನಾನು ನಿಜವಾಗ್ಲೂ ನಿಜವಾದ ನಾಯಿ ಅಂತ ಅಂದ್ಕೊಂಡಿದ್ದೆ, ಬಟ್ ನೋಡಿ ಹೇಗಿದೆ ಅಂತೇಳಿ ನಿಜವಾಗ್ಲೂ ಇದು ಒಂದು ಸ್ಟ್ಯಾಚ್ಯೂ ಆಗಿತ್ತು. ನಾನು ಒಂದು ಸತಿ ಒಂದು ಕ್ಷಣಕ್ಕೆ ಭಯಪಟ್ಟಿದ್ದೆ, ಬಟ್ ಇದು ಸ್ಟ್ಯಾಚ್ಯೂ ಆಗಿತ್ತು. ನಾನು ನನ್ನ ಹಸ್ಬೆಂಡ್ ಮಗ ಹೋಗಿರೋದ್ರಿಂದ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಅಂತೇಳಿ ಅಲ್ಲಿ ಇದು ಮಾಡ್ತಾಯಿದ್ವಿ. ಒಬ್ಬರಾದ್ಮೇಲೆ ಒಬ್ಬರು, ಮತ್ತಲ್ಲೊಬ್ಬರು ನಾನು ಫೋಟೋ ತೆಗಿಲ್ಲ ಅಂತ ಕೇಳಿದರು. ಸೊ ಫೋಟೋ ತೆಗೆಸ್ಕೊಂಡ್ವಿ ಅವ್ರ ಹತ್ರ. ನೋಡಿ, ಮೊದಲೆಲ್ಲ ಈ ಥರ ನೋಡಿ, ಇದೊಂದು ಗುಹೆ ಥರದಂಥ ಇದು ತುಂಬಾ ಚೆನ್ನಾಗಿದೆ ನೋಡಿ, ಮಗುವನ್ನು ಸ್ನಾನ ಮಾಡಿಸುವಂಥದ್ದು.
ಮಗುವನ್ನು ಸ್ನಾನ ಮಾಡಿಸೋದು ಕೋಳಿ.
ನೋಡಿ ಇಲ್ಲಿ ಎಲ್ಲ ಥರದ್ದು ಒಂದೊಂದಿದೆ.
ಮತ್ತು ಇದು ನೋಡಿ, ಒಂಥರ ನೀಟಾಗಿ ಹಳ್ಳಿಯ ಫುಲ್ ಇದೇ ಥರ.
ಸ್ವಲ್ಪ ಶೇಕ್ ಆಗಿದೆ ವಿಡಿಯೋ ಕೆಲವೊಂದು ಕಡೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಈಗ ಮಧ್ಯಾಹ್ನ ಹೊತ್ತಿಗೆ ತಂಪಿಗೆ ಮಲ್ಕೊಳ್ಳೋ ಥರ ಎಲ್ಲನೂ ಇದೆ.
ನಿಮಗೂ ತೋರಿಸ್ಬೇಕು ಅಂತೇಳಿ ಕೆಲವೊಂದನ್ನು ನಾನು ನಿಮ್ಗೆ ತೋರಿಸಿದ್ದೀನಿ.
ಆ್ಯಂಡ್ ಈ ಮನೆ ಒಳಗಡೆನೂ ಅಷ್ಟೇ ಸೇಮ್ ಇದೇ ಥರ ಇದೆ, ಏನಂತಾರೆ,
ಎಲ್ಲ ಮನೆಯೊಳಗೂ ಹೋಗ್ತಾ ಪ್ರತಿಯೊಂದನ್ನು ನೋಡೋದಕ್ಕೆ ಖಂಡಿತ ಒಂದು ದಿನ ಇಡೀ ವಿವರವಾಗಿ ಅದನ್ನು ನೋಡ್ಕೋಬೇಕು, ವಿವರವಾಗಿ ಕಣ್ ತುಂಬ್ಕೋಬೇಕು ಅಂತ ಹೇಳಿದರೆ ಖಂಡಿತ ನಮಗೊಂದು ಬೇಕು.
ಸೇಮ್ ಇದೆ ನಿಮಗೆ. ಎಸ್,
ಇದು ನೋಡಿ, ಇದು ಅಕ್ಕಿ ಮುಡಿ ಎಲ್ಲ ಇದು ಮಾಡೋವಂಥದ್ದು ನೋಡಿ, ಶೂಟಿಂಗ್ ಆಗ್ತಾ ಇದೆ ನೋಡಿ. ನಂದು ಹೊರಡುವ ಸಮಯದಲ್ಲಿ ತೆಕ್ಕೊಂಡಿರುವಂಥದ್ದು. ಇಲ್ಲಿ ಅವ್ರ ಜೊತೆ ಕರ್ಣ ಪಾತ್ರ ಮಾಡೋರ ಜೊತೆನೂ ಫೋಟೋ ತೆಕ್ಕೊಂಡ್ವಿ ನಾವು, ನೋಡಿದ್ರಲ್ಲ.
ಆ್ಯಕ್ಚುಲಿ zeekannnadaದ್ದು karnaserial ಶೂಟಿಂಗ್ ಆಗ್ತಾ ಇತ್ತು ಇಲ್ಲಿ. ಸೊ ನಮಗೆ ಹೀರೋಯಿನ್ ಕೂಡ ಸಿಕ್ಕಿದ್ರು, ಬಟ್ ತೆಗಿಲಿಕ್ಕೆ ಆಗಲಿಲ್ಲ ವಿಡಿಯೋ. ಏನಾಯಿತು ಅಂತ ಹೇಳಿದರೆ, ಅವರು ಕಲರ್ ಇದು ಮೇಕಪ್ ಮಾಡ್ಕೊಳ್ತಾ ಇದ್ರು. ಬಟ್ ಇವರು ಕಿರಣ್ ರಾಜ್ ಅವ್ರು ಸಿಕ್ಕಿದ್ರು, ಹೀರೋ ಸಿಕ್ಕಿದ್ರು, ಫೋಟೋ ತೆಗೆಸ್ಕೊಂಡ್ವಿ. ಹಾಗೆ ಈಗ ಫೋಟೋ ತೆಗೆಸ್ಕೊಂಡ್ವಿ. ಇಲ್ಲಿ ಶೂಟಿಂಗ್ ಮಾಡ್ತಾ ಇದ್ದಾರೆ janapadaloka. ಸೊ ಈಗ ಹೊರಟ್ವಿ ನಾವು. ತುಂಬ ಲೇಟ್ ಆಗ್ತಿದೆ, ಮತ್ತೆ ಮಳೆ ಬಂದರೆ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಸಂಜೆ ಆದಂಗೆ ಇದಾಗತ್ತೆ. ಬೆಳಗ್ಗೆ ಬೇಗ ಬಂದರೆ ಸ್ವಲ್ಪ ಜಾಸ್ತಿ ಹೊತ್ತು, ಏನು ಜಾಸ್ತಿ ಹೊತ್ತು ನೋಡ್ಬೋದು ಸ್ವಲ್ಪ ಬೇಗ ಬಂದರೆ. ಸೊ ಈಗ ಹೊರಡ್ತಾ ಇದ್ದೀವಿ. ನನಗಾದಷ್ಟು ವಿಡಿಯೋ ಮಾಡಿದ್ದೀನಿ. ಕೆಲವು ಸ್ಪಾಟ್ಗಳಲ್ಲಿ ವಿಡಿಯೋಕ್ಕೆ ಅನುಮತಿ ಇಲ್ಲ, ಹಾಗಾಗಿ ನೋಡ್ಲಿಕ್ಕೆ ಆಗಲಿಲ್ಲ.
ಸೊ ಇವಾಗ ಹೊರಟ್ವಿ ನಾವು. ಬರಬೇಕಾದ್ರೆ ಒಂದು ಕಣೆಲೆ, ಇದು ಕಣೆಲೆ ಪದಾರ್ಥ ಮಾಡ್ತಾರಲ್ವ, ಹಾಗಾಗಿ ಕಣಲೆ ಸಿಕ್ತು ಅಂತ ತೊಗೊಂಡ್ವಿ. ಹಾಗೆ ಸ್ವರ್ಣಗೌರಿ ಸ್ಪರ್ಧೆಯಲ್ಲಿ ನಮ್ಮ ಅಡುಗೆಯರ ಮನೆಯಿಂದ ನನಗೆ ಬಂದಿರುವಂತಹ ಬಹುಮಾನನ ನಾನಿಲ್ಲಿ ನಿಮಗೆ ಅನ್ಬಾಕ್ಸ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ, ಸ್ವರ್ಣಗೌರಿ ಸ್ಪರ್ಧೆಯ ಬಹುಮಾನವನ್ನು. ಸೊ ನನಗೆ ಬಾಗಿನ ಬಹುಮಾನ ಬಂದಿತ್ತು. ನಮಗೆ ಹೆಣ್ಮಕ್ಳಿಗೆ ಅಷ್ಟೇ ಅಲ್ವಾ, ಅರ್ಶಿನ ಕುಂಕುಮ ಹಾಗೆ ಬಾಗಿನದ ಐಟಮ್ ಇರುವಂಥದ್ದು, ಜೊತೆಗೆ ಒಂದು ಸೀರೆ, ಚಂದವಾಗಿರುವಂತಹ ಬ್ಯೂಟಿಫುಲ್ ಆಗಿರುವಂಥ ಒಂದು ಸೀರೆ. ನನ್ನ ಹತ್ರ ಈ ಕಲರ್ ಕಾಂಬಿನೇಷನ್ ಸ್ಯಾರಿ ಕೂಡ ಇರಲಿಲ್ಲ, ಸೊ ಚೆನ್ನಾಗಿರೋಂಥ ಒಂದು ಸೀರೆ ಕೂಡ ಬಂದಿತ್ತು. ಸೊ ಹಾಗಾಗಿ ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ನಿಮಗೆ ಆ್ಯಡ್ ಮಾಡಿದ್ದೀನಿ. ಯಾಕಂತ ಹೇಳಿದರೆ ಇದು ಈ ವಿಡಿಯೋ ನಿಮಗೆ ತುಂಬ ಸ್ವಲ್ಪ ಲೇಟಾಗಿ 2-3 ವಾರದ ಬಳಿಕ ಸಿಗ್ತಾ ಇರೋದ್ರಿಂದ ಈಗಲೇ ಪೋಸ್ಟ್ ಮಾಡಿದ್ದೀನಿ. ನೋಡಿ, ವಿಷ್ಣು ಸಹಸ್ರನಾಮದ ಪುಸ್ತಕ, ಕಾಳುಗಳು, ತವರು ಮನೆಯಿಂದ ಬರೋ ಬಾಗಿನ ಥರ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಕ್ಕೆ ನನಗೆ ಬಹುಮಾನ ಬಂದಿದ್ದರಿಂದ ನಮಗೆ ನೋಡಿ ರವಿಕೆ ಕಣಗಳು, ವಿಷ್ಣು ಸಹಸ್ರನಾಮ ಪುಸ್ತಕ, ಬೆಲ್ಲ, ಅಕ್ಕಿ, ಕಾಳುಗಳು ನೋಡಿ ಸಿಕ್ಕಿತ್ತು. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.
ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟಾಟಾ, ಬಾಯ್.